ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು. ಜೈ ಕಿಸಾನ್! ಜೈ ಕಿಸಾನ್!
ಧಿಕ್ಕಾರ, ಧಿಕ್ಕಾರ!
ಸರ್ಕಾರಕ್ಕೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಸರ್ಕಾರಕ್ಕೆ ಧಿಕ್ಕಾರ!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು! ನ್ಯಾಯ ಬೇಕು! ನಮ್ದು ಮಾಡ ಹಂಗೆ.
ರೈತ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು!
ನ್ಯಾಯ ಬೇಕು!
ರೈತ ವಿರೋಧ ಸರ್ಕಾರಕ್ಕೆ! ರೈತ ವಿರೋಧ ಸರ್ಕಾರಕ್ಕೆ! ಬೇಕೇ ಬೇಕು! ಬೇಕೇ ಬೇಕು! ಅಯ್ಯಯ್ಯೋ, ಅಯ್ಯಯ್ಯೋ!
ಅನ್ಯಾಯ, ಅನ್ಯಾಯ!
ಅಯ್ಯಯ್ಯೋ, ಅಯ್ಯಯ್ಯೋ!
ಅನ್ಯಾಯ, ಅನ್ಯಾಯ!
ರೈತ ವಿರೋಧ ಸರ್ಕಾರಕ್ಕೆ!
ಧಿಕ್ಕಾರ, ಧಿಕ್ಕಾರ!
बोलो भारत माता की ಅಯ್ಯಯ್ಯೋ, ಅಯ್ಯಯ್ಯೋ!
ಜೈ!
ರೈತ ವಿರೋಧ ಸರ್ಕಾರಕ್ಕೆ! ರೈತ ವಿರೋಧ ಸರ್ಕಾರಕ್ಕೆ!
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು.
ಜೈ ಜವಾನ್!
ಜೈ ಕಿಸಾನ್! ಜೈ ಕಿಸಾನ್!
ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು!
ನ್ಯಾಯ ಬೇಕು!
ಕಬ್ಬಿನ ದರ ನಿಗದಿ ಆಗುವವರೆಗೂ, ಕಬ್ಬಿನ ದರ ನಿಗದಿ ಆಗುವವರೆಗೂ,
ಬೇಕು.
ರೈತರಿಗೆ ಗೊತ್ತು, ಸರ್ಕಾರಕ್ಕೆ ಏನಂತ ಗೊತ್ತಾಗಬೇಕು.
ಏ ಬಸ ಬಾರೋ ಬಾ ಅಲ್ಲಿ ಹೋಗಂಬರ್ರಿ.
ಎಲ್ಲೋ?
ಅಲ್ಲಿ ಜಗ್ಗಿ ಹಚ್ಚಿ ಬರತ್ತವ.
ಏನು?
ಅಲ್ಲಿ ಗಾಡಿ ಹೊಂಟ.
ಗಾಡಿ ಬರ್ತಾರೆ ಗಾಡಿ.
ಜಾಗ ಜಾಗ ಜಾಗ, ಹಚ್ ಹಚ್ ಹಚ್.
ವಿಡಿಯೋ ಮಾಡಿ ನಡಿ.
ಎಲ್ಲದ?
ಅಲ್ಲಿ ಉರಿ ಹಚ್ಚಕತ್ತಾರ ನಡಿ.
ಏ.
ವಿಡಿಯೋ ಮಾಡ್ತು.
ರೈತ ವಿರೋಧಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ಸರ್ಕಾರಂತೆ ಸರ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ. ಬೇಕು, ಬೇಕು.
ನ್ಯಾಯ ಬೇಕು. ನ್ಯಾಯ ಬೇಕು. ಬೇಕು.
ನಿಗದಿ ಆಗುವವರೆಗೂ, ಕಬ್ಬಿನ ದರ ನಿಗದಿ ಆಗುವವರೆಗೂ ರೈತ ವಿರೋಧಿ ಸರ್ಕಾರಕ್ಕೆ,
ಹೋರಾಟ. ಧಿಕ್ಕಾರ.
ರೈತ ವಿರೋಧಿ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಸರ್ಕಾರಂತೆ ಸರ್ಕಾರ.
ಭಾರತ್ ಮಾತಾ ಕಿ!
ಜೈ!
ಭಾರತ್ ಮಾತಾ ಕಿ! ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ರೈತರ ಮೇಲೆ ಬಲತ್ತಾದ ಜಿಲ್ಲಾ ಆಡಳಿತಕ್ಕೆ, ರೈತರ ಮೇಲೆ ಬಲತ್ತಾದ ಭ್ರಷ್ಟ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ಹೋರಾಟ.
ಯಾರಿಗಾಗಿ ಹೋರಾಟ?
ರೈತರಿಗಾಗಿ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಏತಕ್ಕಾಗಿ ಹೋರಾಟ?
ಹೋರಾಟ.
ರೈತರ ಮೇಲೆ ಬಲತ್ತಾದ ಜಿಲ್ಲಾ ಆಡಳಿತಕ್ಕೆ,
ಧಿಕ್ಕಾರ, ಧಿಕ್ಕಾರ.
ರೈತರ ಮೇಲೆ ಬಲತ್ತಾದ ತಾಲೂಕು ಆಡಳಿತಕ್ಕೆ, ರೈತರ ಮೇಲೆ ಬಲತ್ತಾದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಯಾರಿಗಾಗಿ ಹೋರಾಟ?
ಹೋರಾಟ.
ಯಾರಿಗಾಗಿ ಹೋರಾಟ?
ರೈತರಿಗಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಭಾರತ್ ಮಾತಾ ಕಿ! ಭಾರತ್ ಬೇಕೇ ಬೇಕು.
ಈ ಕಡೆ ಬಾರೋ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಯಾರಿಗಾಗಿ ಹೋರಾಟ?
ರೈತರಿಗಾಗಿ ಹೋರಾಟ.
ಯಾರಿಗಾಗಿ ಹೋರಾಟ?
ರೈತರಿಗಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ? ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಒಂದೇ. ಯಾರು ಹೊರ್ಗೋದ್ರಿ? ಎಲ್ಲ ಬಂದವ. ಯಾರು ಹೊರ್ಗೋದ್ರಿ?
ರೈತರಿಗೋಸ್ಕರ ಅಂತಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಒಬ್ಬ ಅನ್ನ ಬೆಳಿಬೇಕಾದ್ರೆ ರೈತ ಅಂತಂದ್ರೆ ಬೆಳಿತಾನೆ. ರೈತ ಬೆಳೆದಿದ್ದು ಇಡೀ ದೇಶಕ್ಕೆಲ್ಲ ಅನ್ನ ಆಗುತ್ತೆ.
ಆದ್ರೆ ಆ ರೈತಿಗೆ ಅಂತಂದ್ರೆ ಇವತ್ತು ಯಾರು ನೋಡ್ತಾ ಇಲ್ಲ ಅಂತಂದ್ರೆ ಅರ್ಥ ಏನು ಗೊತ್ತಾ ನಿಮ್ಗೆ? ದೇಶದ ಬೆನ್ನೆಲುಬು. ಆತರ ದುಡಿದ್ರೆ ಅಂತಂದ್ರೆ ಇವತ್ತು ನಾವು ಅಂತಂದ್ರೆ ಕೂಳ್ ತಿಂತಾ ಇದೀವಿ. ಏನು ಬೆಲೆನು? ಒಂದು ಹಾಸ್ಪಿಟಲ್ಗೆ ಹೋದ್ರೆ, ಅನಕ್ಷರಸ್ಥರು ಅಂತಂದ್ರೆ ಹಾಸ್ಪಿಟಲ್ಗೆ ಹೋದ್ರೆ ಏನ್ ಹೇಳ್ತಾರೆ ಗೊತ್ತಾ?
3000 ರೂಪಾಯಿ ಕೊಡ್ತಿದ್ರು ಅವಾಗ, 3000 ರೂಪಾಯಿ ಕೊಡ್ತಿದ್ರು.
ರಿಸೀಟ್ ಅಲ್ಲಿ ಬರೀತಾರೆ, ಏನು ಗೊತ್ತಾಗಲ್ಲ ಅಂತೇಳಿ.
48ರಿಂದ 50 ರೂಪಾಯಿ ಕೊಡ್ತಾರೆ. 4000 ರೂಪಾಯಿ ಕೊಡೋಕೆ ನಿಮ್ಗೆ ಧ್ಯಾನ?
ಏ ಬರ್ರಿ ಏ ದೋಸ್ತರ.
ಏ ಬಾಯ್, ಒಟ್ಟು ಬರ್ರಿ, ಒಟ್ಟು ಬರ್ರಿ. ಏ ಬರ್ರಿ. ಏ ಅಣ್ಣ, ಜರ ದೂರ ರೀ.
ಏನ್ ಮಾಡ್ತಾರೆ
ಇನ್ನ ಬೇಕಾದ್ರೆ ಹಿಂದ್ ಬರ್ರಿ, ಹಿಂಗ ಒಬ್ಬರು ಒಬ್ರು ಕಾಣಿಸ್ತಾರ ಅದ್ರಾಗಿಲ್ಲ.
ಏ ದೋಸ್ತ್ರೇ ಬರ್ರಿ ಏ.
ದೇಶಕ್ಕೆ ಅನ್ನದಾತ ಒಬ್ಬ ರೈತ. ಇವತ್ತಿನ ದಿನ ಅಂತಂದ್ರೆ ಅವನು ಅಂತಂದ್ರೆ ಸುಮ್ಮನೆ ಕೊಡ್ತಾನ ಅಂತಂದ್ರೆ ಒಬ್ಬೊಬ್ರು ನೇಣು ಹಾಕೊಂಡು ಸತ್ತಿದ್ದಾರೆ ರೈತರು.
ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಸರ್ಕಾರಕ್ಕೆ ಧಿಕ್ಕಾರ.
ಮೊದಲನೇದ ಏನ್ ಹೇಳ್ಬೇಕಂದ್ರ ಮಾನ್ಯ ಸಿಎಂ ಅವರಿಗೆ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ ಏತಕ್ಕಾಗಿ ಹೋರಾಟ? ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ?
ರೈತರಿಗಾಗಿ ಹೋರಾಟ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಒಂದೇ.
ಮೊದಲನೇದಾಗಿ ಹೇಳ್ಬೇಕಂದ್ರ ನಮ್ಮ ಮಾನ್ಯ ಸಿಎಂ ಅವರಿಗೆ ಮತ್ತು ಡಿ.ಕೆ. ಶಿವಕುಮಾರಿಗೆ ಮತ್ತು ಸಕ್ಕರೆ ಕಾರ್ಖಾನೆಯವರಿಗೆ ಏನು ಹೇಳ್ಬೇಕಂದ್ರ, ಮೊದಲ 27 ರೂಪಾಯಿ ಕಿಲೋ ಸಕ್ಕರೆ ಬರ್ತೈತಿ. ಎಷ್ಟು? 27 ರೂಪಾಯಿ ಕಿಲೋ ಸಕ್ಕರೆ ಇದ್ದ ಕರೆ 3000 ರೂಪಾಯಿ ಕೊಡ್ತಿದ್ರಿ. ಏನು 27 ಕಿಲೋ ಇದ್ದ ಸಕ್ಕರೆ ಇದ್ದ ಕರೆ 3000 ರೂಪಾಯಿ ಕೊಡ್ತಿದ್ರಿ. ಇವಾಗ 48ರಿಂದ 50 ರೂಪಾಯಿ ತನಕ ಮಾರಾತಿರಿ. 4000 ರೂಪಾಯಿ ಕೊಡೋಕೆ ನಿಮ್ಗೆ ಬ್ಯಾನಿ ಬಂದೈತ್ರಿ. ಸರ್ಕಾರ ಪ್ರತಿಯೊಂದಕ್ಕೂ ಸರ್ಕಾರ ಬೇಕು, ಪ್ರತಿಯೊಂದಕ್ಕೂ ರೈತರು ಬೇಕು, ಪ್ರತಿಯೊಂದು ನಿಮ್ಗೆ ಊಟ ಮಾಡೋ ಸುತ್ತ ರೈತರು ಬೇಕು, ನಿಮಗೆ ಊಟ ಹಾಕ್ಲಿಕ್ಕೆ ಸುತ್ತ ರೈತರು ಬೇಕು. ಆದ್ರೆ ಈ ಕಷ್ಟ ಕಾಲಕ್ಕೆ ಒಬ್ರೊಬ್ರು ಆಗತ್ತೀರಿ, ಬರ್ತಿರಲ್ಲ ನೀವು. ನೀವು ಬಂದ್ಮೇಲೆ ನಾವು ಮಾತಾಡ್ತೀವಿ, ಓಟ್ ಹಾಕ್ರಿಪ್ಪ, ಓಟ್ ಹಾಕ್ರಿ ಅಂತೇಳಿ ಬಂದಕ್ರೆ, ಸರ ನಾವು ಹಾಕಲ್ರಿ, ಸರ ನಾವು ಹಾಕಲ್ರಿ, ನೀವೇನು ಮಾಡ್ಕೋತೀರಿ ಮಾಡ್ಕೋರಿ ಅಂತೇಳಿ. ಅವಾಗ ಎಲ್ಲಿ ತನಕ ಹೋರಾಟ ಅಂದ್ರೆ ನೀವು ನ್ಯಾಯ ಎಲ್ಲಿ ತನಕ ಕೊಡಲ್ಲ ಅಲ್ಲಿ ತನಕ ನಾವು ಬಿಡಲ್ಲ. ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಸಮಸ್ತ ಇಂಡಿ ಪಟ್ಟಣದಲ್ಲಿರ್ತಕ್ಕಂಥ ರೈತ ಬಾಂಧವರು, ರೈತ ಬಾಂಧವರಿಗೋಸ್ಕರ ಇವತ್ತಿನ ದಿವಸ ಸಮಸ್ತ ವೈದ್ಯಾಧಿಕಾರಿಗಳು ಇದು ರೈತರ ಹೋರಾಟದ ತಮ್ಮ ಸ್ವಇಚ್ಛೆಯಿಂದ ಎಲ್ಲ ವೈದ್ಯಾಧಿಕಾರಿಗಳು ತಮ್ಮ ಆಸ್ಪತ್ರೆಗಳನ್ನು ಬಂದ್ ಮಾಡಿ
ಮಾನ್ಯ ಸಿಎಂ ಅವರಿಗೆ ಮತ್ತು ಡಿ ಕೆ ಶಿವಕುಮಾರ್ ಬೇಕೇ ಬೇಕು, ಬೇಕೇ ಬೇಕು. ಜೈ ಜವಾನ್, ಜೈ ಜವಾನ್. ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಒಂದೇ ಒಂದೇ. ಎಲ್ಲರೂ ಏನು ಹೇಳ್ಬೇಕು ಅಂದ್ರೆ, ಇವತ್ತು ಸಾಯಂಕಾಲ 5ನೇ ದಿನವಾಗಿ ಎಲ್ಲರೂ ಸೇರಿ ನಾವು ಸ್ಟ್ರೈಕನ್ನು ಮಾಡ್ತಾ ಇದ್ದೀವಿ. ಯಾವುದೇ ಒಂದು ಸರ್ಕಾರದಿಂದ ರೆಸ್ಪಾನ್ಸ್ ಇಲ್ಲ, ಒಂದು ರಿಪ್ಲೈ ಇಲ್ಲ, ಏನಿಲ್ಲ. ಯಾಕಂದ್ರೆ ನಮ್ಮ ರೈತರಿಗೆ ಏನು ರೆಸ್ಪಾನ್ಸ್ ಇಲ್ಲ. ಯಾರು ರೆಸ್ಪಾನ್ಸ್ ಅಂದ್ರೆ ಏನು, ಪ್ರತಿಯೊಬ್ಬ ಏನಂತ ಏನಾಗಿದೆ ಏನಿಲ್ಲ ಅಂತ ಒಂದು ಮಾಸ ಯಾರು ಕೇಳಿಲ್ಲ. ಸರ್ಕಾರದವರು ಏನಾಗಿದೆ ಇದೇ ಬೇಕಾದ್ರೆ ಪ್ರತಿಯೊಂದಕ್ಕೂ ಏನಂದ್ರೆ ನಾವು ಅವ್ರ ಬಟ್ಟೆ ತಗೋಬೇಕಂದ್ರೆ ನಾವು ರೇಟ್ ಅಷ್ಟು ರೇಟ್ ಕೊಡ್ತೀವಿ. ಅವರು ಚಪ್ಪಲಿ, ಒಂದು ಚಪ್ಪಲಿ ತಗೋಬೇಕಂದ್ರೆ ಅವ್ರು ರೇಟ್ ಹೇಳ್ಕೊಡ್ತೀವಿ. ಆದ್ರೆ ನಮ್ಮ ರೈತರು ನಾವೇ ಬೆಳೆದು ನಮ್ಗೆ ಒಂದು ರೇಟ್ ಇಲ್ಲ ಅಂದ್ರೆ ಹೆಂಗೆ ಹೇಳಿ ಸರ್ಕಾರ? ಇದೇ ಸರ್ಕಾರಕ್ಕೆ ನಿಮ್ಗೆ ಓಟ್ ಬೇಕಂದ್ರೆ ನೀವೇ ನಮ್ಮಿಂದ, ನಾವಿಲ್ಲದೆ ನೀವೇನಿಲ್ಲ, ಗೊತ್ತಲ್ಲ. ಅದು ಒಂದು ಮಾತು ತಿಳಿದ್ರು ಕೂಡ ನಮ್ಗೊಂದು ಸಹಕಾರವನ್ನು ಮಾಡ್ತಾ ಇಲ್ಲ. ಇದಕ್ಕಾಗಿ ನಾವು ದೇಶಕ್ಕಾಗಿ ದೇಶ ಅಲ್ಲ, ಇಡೀ ರಾಷ್ಟ್ರವನ್ನೇ ತಿರುಗುವಷ್ಟು ಸರ್ಕಾರಿ ಕಾರ್ಖಾನೆಯವರೆಗೂ ನ್ಯಾಯ ಸಿಗೋವರೆಗೂ ಹೋರಾಡ್ತೀವಿ ಅಂತ ಹೇಳ್ತೀರ. ಈ ಧಿಕ್ಕಾರ ಎಲ್ಲಿವರೆಗೂ ಹೋರಾಡ್ತೀವಿ ಅಂದ್ರೆ ಸರ್ಕಾರ ಏನು ಅವ್ರ ಅಪ್ಪಂದಲ್ಲ, ನಮ್ಮ ಅಪ್ಪಂದಲ್ಲ, ಏನು ನಮ್ಮಿಂದ ಸರ್ಕಾರ, ನಾವಿಲ್ಲ ಅಂದ್ರೆ ಸರ್ಕಾರನೇ ಇಲ್ಲ. ಅದೆಲ್ಲ ಇಟ್ಕೊಂಡು ತಿಳ್ಕೊಳ್ಳಿ ಮಾನ್ಯ ಶಾಸಕರೇ, ಮಾನ್ಯ ಸಿಎಂ ಅವರೇ, ಮಾನ್ಯ DKಶಿ ಅವರೇ. ಇಷ್ಟು ಹೇಳಿ ನಾವೇನು ಮಾಡಲ್ಲಪ್ಪ, ನೀವು ನ್ಯಾಯ ಕೊಡ್ಲಿ ಅಂದ್ರೆ ಕೊಡ್ಲಿಲ್ಲ. ಇನ್ನ 5 ದಿನ ಅಲ್ಲ, 50 ದಿನ ಆದ್ರೂ ನಾವು ಸ್ಟ್ರೈಕ್ ನಡೆಸ್ತೀವಿ. ಏನು 5 ದಿನ ಅಲ್ಲ, 50 ದಿನ ಆದ್ರೂ ಸ್ಟ್ರೈಕ್ ಮಾಡಿಸ್ತೀವಿ. ನೀವು ಎಲ್ಲಿವರೆಗೂ ನ್ಯಾಯ ಸಿಗಲ್ವೋ ಅಲ್ಲಿವರೆಗೂ ನಾವು ಸ್ಟ್ರೈಕ್ ಮಾಡ್ತಾನೆ ಇರ್ತೀವಿ. ನೀವು ಎಲ್ಲಿ ಅಂದ್ರೆ ದೇಶ ಅಲ್ಲ, ರಾಷ್ಟ್ರವರೆಗೂ ಹೋಲಿ ಕೂಲಿ. ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಜೈ ಜವಾನ್, ಜೈ ಜವಾನ್.
ಮತ್ತೆ.